ಆಕಾಶವಾಣಿ ಮೈಸೂರು.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು. ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನನ್ನ ಹೆಸರು ಶಂಕರ್ ಅಂತ. ಮಳೂರು ಗ್ರಾಮ ಪಂಚಾಯಿತಿಯಲ್ಲಿ ಹಿಂದೆ ನಾನು ಪ್ರೇರಕರಾಗಿ ಕೆಲಸ ಮಾಡ್ತಿದ್ದೆ. ಇವಾಗ ನಾನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ.
ಪ್ರೇರಕರಾಗಿದ್ದ ಶಂಕರ ಅವರು ಈಗ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು. ಎಲ್ಲ ಕಲಿಕಾರ್ಥಿಗಳಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿಸಿಕೊಟ್ಟ ಹೆಮ್ಮೆ ಇವರದ್ದು. ಕಲಿತ ಋಣವನ್ನ ಕಲಿಸಿ ತೀರಿಸುತ್ತೇನೆ ಎಂದು ಹೇಳುತ್ತಾರೆ.
ಸಾಕ್ಷರತೆಯಲ್ಲಿ ನಾನು 2000 ಇಸ್ವಿಯಿಂದ ಮುಂದುವರಿಕೆ ಶಿಕ್ಷಣ ಕೇಂದ್ರ ಅಂತ ಇತ್ತು. ಅವಾಗಿಂದ ಸೇರಿ ನಾನು ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಾನು 50 ಜನ ಸ್ವಯಂ ಸೇವಕರುಗಳಿಗೆ ತರಬೇತಿ ಕೊಟ್ಟು 500 ಜನ ಕಲಿಕಾರ್ಥಿಗಳನ್ನ ನೇಮಿಸ್ಕೊಂಡು ಅವರೆಲ್ಲರೂ ಒಂದುಗೂಡಿಸ್ಕೊಂಡು ಕೆಲವು ಸಂಘಗಳ ಥರ ಮಾಡ್ಕೊಂಡು ನೀವು ಅಕ್ಷರ ಕಲೀಲೇಬೇಕು, ಅಕ್ಷರ ಕಲಿತ್ರೆ ಏನು ಉಪಯೋಗ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸಿ, ಮತ್ತು ಅವ್ರಿಗೆ ಟೈಲರಿಂಗ್ ತರಬೇತಿ, ಎಂಬ್ರಾಯ್ಡಿಂಗ್ ತರಬೇತಿ, ಹಾಗೆ ಸಂಜೀವಿನಿ ಯೋಜನೆದು, ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಪ್ರತಿಯೊಂದು ಮಹಿಳೆಯರಿಗೆ ಏನೇನು ಸೌಲಭ್ಯ ಸಿಗುತ್ತೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ತಾ ಇದ್ದೀನಿ. ಸುಮಾರು ನಾನು ಕೆಲಸಗಳೆಲ್ಲ ಮಾಡಿಕೊಟ್ಟಿದ್ದೀನಿ. ಅದರಿಂದ ಜನ ಎಲ್ಲ ಮಹಿಳೆಯರೇ ಸೇರ್ಕೊಂಡು ನನ್ನ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಆರಿಸ್ಬಿಟ್ಟು ನನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ಆದರೂ ಆ ಋಣನ ಈಗ ನಾನು ಅಕ್ಷರ ಕಲಿಕೆ ಮುಖಾಂತರ ನಾನು ತೀರಿಸ್ತಾ ಇದ್ದೀನಿ. ನನಗೆ ಭಾರಿ ಖುಷಿ ಆಗ್ತಿದೆ. ಕಲಿತ ಋಣವನ್ನು ಕಲಿಸಿ ತೀರಿಸುವ ಅನ್ನೋ ಮನಸ್ಪೂರ್ವಕವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ.
ಅಕ್ಷರ ದೀವಿಗೆ ಕೈಗೆತ್ತಿ ಕತ್ತಲ ನಡುವೆ ಎದಿಯೆತ್ತಿ ಸಾಕ್ಷರ ನಾಡಿಗೆ ನಾಂದಿಯ ಹಾಡುತ್ತ ಸಾಗಿದೆ ನಿತ್ಯ ನಿರಂತರ ಪಯಣ, ನಿಲ್ಲದ ನಿಲ್ಲದ ಪಯಣ ನಮ್ಮದು ಸುದೀರ್ಘ ಪಯಣ.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ರಾಬಿಯಾ ಬಾನು. ನಾನು ಟಿ ನರಸೀಪುರ ತಾಲೂಕಿನ ಪ್ರೇರಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಮನೆಯಲ್ಲಿನ ಅನಿವಾರ್ಯ ಕಾರಣಗಳಿಂದ ಓದನ್ನ ಮುಂದುವರಿಸಲಾಗದ ರಬಿಯಾ ಬಾನು ಪ್ರೇರಕಿಯಾದ ನಂತರ ಶಿಕ್ಷಕಿಯಾಗಲು ಸಾಕಷ್ಟು ಅವಕಾಶಗಳು ಹುಡುಕಿಕೊಂಡು ಬಂದವು ಎನ್ನುತ್ತಾರೆ. ಐಪಿಎಸ್ ಓದುವ ಮಹದಾಸೆಯನ್ನ ಖಂಡಿತ ಈಡೇರಿಸಿಕೊಳ್ಳುವ ಛಲ ಇವರದ್ದು.
ದ್ವಿತೀಯ PUCಯನ್ನು ಮುಕ್ತಾಯ ಮಾಡಿದ್ದೀನಿ. ಮುಂದೆ ಓದೋಕ್ಕೆ ನನ್ನ ಹತ್ರ ದುಡ್ಡು ಇರಲಿಲ್ಲ. ಮನೆಯಲ್ಲಿ ತುಂಬ ಕಷ್ಟ ಬಂದ್ಬಿಟ್ಟಿತ್ತು. ಓದೋಕ್ಕೆ ಏನೂ ಇಲ್ಲ ಮನೆಯಲ್ಲಿ, ಅಷ್ಟು ಇದಾಗ್ಬಿಟ್ಟಿತ್ತು. ಕೆಲಸ ಸಿಗಲಿಲ್ಲ. ಸೆಕೆಂಡ್ PUC ಆಗ್ಬಿಟ್ಟು ನಾನು ಹೋಗಿ ಸ್ಕೂಲಲ್ಲೆಲ್ಲ ಕೇಳಿ ಬಂದೆ, ನನಗೆ ಟೀಚರಾಗಿ ನಾನು ವರ್ಕ್ ಮಾಡ್ತೀನಿ ಅಂದರೆ ಯಾರು ಬೇಡ ಬೇಡ, TCH ಮಾಡಿರಬೇಕು, D.Ed ಮಾಡಿರಬೇಕು, B.Ed ಮಾಡಿರಬೇಕು ಅಂತ ಎಲ್ಲ ಹೇಳ್ತಾಯಿದ್ರು. ನಾನು ವಾಪಸ್ ಬಂದು ಮನೇಲಿ ಮಕ್ಕಳಿಗೆ 3-4 ಮಕ್ಕಳಿಗೆ ಓದಿಸ್ತಾ ಇದ್ದೆ. ಓದಿಸಾದ್ಮೇಲೆ ನನಗೆ ಅದೇ ದುಡ್ಡಲ್ಲಿ ಮನೆಯಲ್ಲಿ ಎಲ್ಲ ಅದೇ ಆಗ್ತಾಯಿತ್ತು. ನನಗೆ ಕಾಲೇಜ್ ಓದೋಕ್ಕೆ ತುಂಬ ಇಷ್ಟ ಇತ್ತು. ನನಗೆ IPS officer ಆಗಬೇಕಂದ್ರೆ ತುಂಬ ಇಷ್ಟ. ನಾನು ಅದು ಆಗೇ ಆಗ್ತೀನಿ. ಅದು ನನ್ನ ಹತ್ರ ದುಡ್ಡಿಲ್ಲ, ಎಷ್ಟೇ ಕಷ್ಟ ಇದ್ರೇನು ನಾನು ಮುದುಕಿ ಆಗ್ಬಿಟ್ರೆ ನಮ್ಮದು ಓದು ಯಾವತ್ತೂ ಮುದುಕಿರಾಗಲ್ಲ ಅಂತ ನಾನು ಯೋಚಿಸ್ಕೊಂಡಿದ್ದೀನಿ. ಪ್ರೇರಕಿಯಾಗಿ ತಗೊಂಡಾದ್ಮೇಲಿಂದ ನಾನು ಎಲ್ಲರಿಗೂ ಮಹಿಳೆಯರಿಗೆ ಪಾಠ ಮಾಡ್ತಾ ಇದ್ದೆ. ಆಮೇಲೆಯಿಂದ ಎಲ್ಲ ಸ್ಕೂಲಿಂದ ನನಗೆ ಕರೀತಾ ಇದ್ರು.
ಓದಕ್ಕೆ ಬರದೇ ಇರೋ ಮಹಿಳೆಯರಿಗೆ ಓದಿಸ್ತಾ ಇದ್ದೀರಾ ಅಂದಮೇಲೆ ನಮ್ಮ ಮಕ್ಳಿಗೆ, ಸ್ಕೂಲ್ ಮಕ್ಳಿಗೆ ಯಾಕೆ ಓದಿಸಂಗಿಲ್ಲ, ಬನ್ನಿ ಓದಿಸಿ, ಇನ್ನೂ ಚೆನ್ನಾಗಿ ಓದಿಸಿ ಅಂತ ನೀವು ನಮಗೆ ಎಲ್ಲ ಇಡೀ 5 ಸ್ಕೂಲ್ ಇದೆ ನಮ್ಮ ಗರ್ಗೇಶ್ವರಿಯಲ್ಲಿ, 5 ಸ್ಕೂಲಲ್ಲೂ ನನಗೆ ಟೀಚರಾಗಿ ತಗೋತೀರಿ, ಬನ್ನಿ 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 ಅಂತ ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ. ಯಾಕೆ ಪ್ರೇರಕಿ ಆದಮೇಲೆ ತಾನೇ ನಮಗೆ ಕರಿತಾ ಇರೋದು. ಪ್ರೇರಕಿ ಆಗಕ್ಕೆ ಮುಂಚೆ ಎಲ್ಲ ಅದೇ ಸ್ಕೂಲ್ಗೆ ನಾನು ಒಂಥರ ಹೋಗಿ ಕೇಳಿದೆ, ತುಂಬ ಇದು ಕೈ ಕಾಲೆಲ್ಲ ಹಿಡಿದೆ, ನಾನು ಟೀಚರಾಗಿ ಮಾಡ್ತೀನಿ, ನನಗೆ ಎಷ್ಟಾದರೂ ಸಂಬಳ ಕೊಡಿ ಸಾಕು, ನನಗೆ ನಾನು ಬಂದು ಓದಿಸ್ತೀನಿ ಅಂದೆ. ಓದಿಸೋಕೆ ನನಗೆ ಕೊಡಲಿಲ್ಲ. ಈಗ ನಾನು ಪ್ರೇರಕಿ ಆದಮೇಲೆ ನನಗೆ ಇಡೀ ಊರಲ್ಲಿ ಕರೀತಾ ಇದ್ದಾರೆ, ಟಿ ನರಸೀಪುರ ತಾಲೂಕಲ್ಲಿ ನನಗೆ ಕರೀತಾ ಇದ್ದಾರೆ ಟೀಚರಾಗಿ ಮಾಡಿ, ಹೈಸ್ಕೂಲಲ್ಲಿ ಆದರೂ ಕರೀತಾ ಇದ್ದಾರೆ, ನಿಮಗೆ ಬಸ್ ಚಾರ್ಜ್ ಗಂಟನೂ ನಾವೇ ಕೊಡ್ತೀವಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಾನೀಗ ಪ್ರೇರಕಿ ಆದಮೇಲೆ ಇಷ್ಟು ಆಯಿತು. ನಾವೇ ಓದಬೇಕಾ, ಹುಡುಗಿರೇ ಓದಬೇಕಾ, ಮಹಿಳೆಯರು ಓದಂಗಿಲ್ವಾ? ಮಹಿಳೆಯರದ್ದು ಹಕ್ಕಿದೆ ಓದೋದು. ಮೆದುಳಿಂದ ಹಿಡಿದು ಕಾಲಿನ ತುದಿವರೆಗೂ ರಕ್ತ ಹೇಗೆ ಹರಡಿದೆಯೋ ಹಾಗೆ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಅಕ್ಷರ ಅನ್ನೋದು ಹಾಗೆ ಹರಡಿದೆ. ಯಾಕೆ ಓದಬಾರ್ದು? ನಾಚಿಕೆ ಏನು ಓದಂಗಿಲ್ಲ. ನಾವು ಮುದುಕರಾಗ್ಬಿಟ್ರೆ ಅಕ್ಷರ ಯಾವತ್ತೂ ಮುದುಕ ಆಗೋದಿಲ್ಲ. ಓದು ಅಂತಕ್ಕಂಥದ್ದು ಯಾವುದು ಮುದುಕ ಆಗೋದಿಲ್ಲ. ಒಬ್ರು ತಗೊಬಂದು ಫಾರ್ಮ್ಗಳನ್ನು ನಮ್ಮನೇಲಿ ಕೊಡ್ತಾರೆ, ಯಾಕೆ ಫಿಲ್ ಮಾಡಿಕೊಡಿ ಅಂತ, ನಾವು ಓದಿದ್ದೀವಿ ಅಂತ. 50 ರೂಪಾಯಿ 60 ರೂಪಾಯಿ ಅದು ನಮಗೆ ಕೊಡಬೇಕು. ಅವರೇ ಓದ್ಕೊಂಡಿದ್ರೆ ಅವರೇ ಮನೇಲಿ ಫಾರ್ಮ್ಗಳೆಲ್ಲ ಫಿಲ್ ಮಾಡಿ ಏನಾದರೂ ಮಾಡ್ಬೋದಲ್ಲ, ಅದು ಆಗೋದಿಲ್ಲ. ಓದೋದ್ರಲ್ಲಿ ಯಾವತ್ತೂ ನಾಚಿಕೆ ಪಡ್ಕೋಬೇಡಿ. ಓದೋದ್ರಲ್ಲಿ ಎಷ್ಟೇ ಏಜ್ ಆದ್ರೇನು, ಎಷ್ಟೇ ಚಿಕ್ಕೋರಾದ್ರೇನು, ಎಷ್ಟೇ ದೊಡ್ಡೋರಾದ್ರೇನು, ಮಹಿಳೆಯರೇ ಆಗಿರಲಿ ಪುರುಷರೇ ಆಗಿರಲಿ, ಓದಿ. ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.
ಅನಕ್ಷರತೆಯಿಂದ ಪರಾವಲಂಬನೆ, ಸಾಕ್ಷರತೆಯಿಂದ ಸ್ವಾವಲಂಬನೆ.
ಈ ಅಕ್ಷರ ಯಾರದೋ? ಈ ಅಕ್ಷರ.
ಇದುವರೆಗೆ ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನಾಳೆ ಮತ್ತೆ ಇದೇ ಹೊತ್ತಿಗೆ ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ? ಈ ಅಕ್ಷರ ನಮ್ಮದು.